ಇಂದು ಕನ್ನಡ ಸೇನೆ ಕರ್ನಾಟಕ ಮಂಡ್ಯ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಎಲ್ಲ ಪದಾಧಿಕಾರಿಗಳು ಶ್ರೀರಂಗಪಟ್ಟಣ, ಅದರಲ್ಲೂ ಮಂಡ್ಯ ಜಿಲ್ಲೆಯ ಕಾವೇರಿ ಜಲನಯನ ಪ್ರದೇಶ ಶ್ರೀರಂಗಪಟ್ಟಣ ಕಾವೇರಿಯ ಏನು ನದಿ ಪಾತ್ರದಲ್ಲಿ ಅಕ್ರಮವಾಗಿ ಕಟ್ಟಡ ನಿರ್ಮಾಣಗಳನ್ನು ಮಾಡ್ತಾ ಇದ್ದಾರೆ, ಹೋಮ್ ಸ್ಟೇಗಳನ್ನು ಮಾಡ್ತಾ ಇದ್ದಾರೆ, ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳನ್ನು ಮಾಡ್ತಾ ಇದ್ದಾರೆ. ಆದರೂ ಹೋರಾಟಗಾರರು ಆಗ್ರಹ ಮಾಡುವವರೆಗೂ, ಆದರೂ ಮಾಧ್ಯಮದಗಳು ಸುದ್ದಿಗಳಾಗುವವರೆಗೂ ಅದ ಅಧಿಕಾರಿಗಳು ಅನಾಧಿಕೃತವಾಗಿ ನಿರ್ಮಾಣ ಮಾಡ್ತಾ ಇರೋರ ಮೇಲೆ ಕಾನೂನು ಕ್ರಮ ಕೈಗೊಳ್ಳದೇ ಇರುವಂಥದ್ದು ಬಹಳ ಖಂಡನೀಯ. ಕಾವೇರಿ ನದಿ ನೀರಿನ ವಿಚಾರದಲ್ಲಿ ಕಾವೇರಿಯ ಜಾಗಗಳು ಮತ್ತು ಒತ್ತುವರಿ ಮಾಡುವಂಥ ಭೂಗಳ್ಳರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನುವ ಆಗ್ರಹದೊಂದಿಗೆ ಇಂದು ಮಂಡ್ಯ ಜಿಲ್ಲಾಧಿಕಾರಿಗಳಿಗೆ ಕನ್ನಡ ಸೇನೆ ನೇತೃತ್ವದಲ್ಲಿ ಮನವಿಯನ್ನು ಸಲ್ಲಿಸಿ ಕನ್ನಡ ಸೇನೆ ಕರ್ನಾಟಕ ಹದಿನೈದು ದಿನದ ಗಡುವನ್ನು ಕೊಟ್ಟಿದೆ. ಸರ್ಕಾರ ಯಾವುದೇ ಕಾರಣಕ್ಕೂ ಇಂತಹ ಭೂಗಳ್ಳರನ್ನು ಸಂರಕ್ಷಣೆ ಮಾಡಬಾರ್ದು. ಕಾವೇರಿ ಒಡಲಿನಲ್ಲಿರುವಂಥ ಕಲ್ಲುಗಳನ್ನು ಸಂರಕ್ಷಣೆ ಮಾಡಬೇಕಾಗಿರುವಂಥ ಸರ್ಕಾರದ ಹೊಣೆ, ಕಾವೇರಿ ಜಾಗಗಳನ್ನು ಸಂರಕ್ಷಣೆ ಮಾಡಬೇಕಾಗಿರುವಂಥದ್ದು ಸರ್ಕಾರದ ಹೊಣೆ, ಈ ಜಿಲ್ಲೆಯ ಸಚಿವರ ಹೊಣೆ, ಈ ಜಿಲ್ಲೆಯ ಶಾಸಕರ ಹೊಣೆ, ಈ ಜಿಲ್ಲೆಯ ಆಡಳಿತದ ಹೊಣೆ. ಯಾಕೆ ಇಲ್ಲಿಯವರೆಗೂ ಅಧಿಕಾರಿಗಳು ಕಂಡು ಕಾಣಂತೆ ಇರುವಂಥದ್ದು, ಬಿತ್ತರಾದ ನಂತರ ಹೋಗಿ ನೋಟಿಸ್ ಕೊಡುವಂಥದ್ದು ಯಾಕೆ? ಯಾರ ರಾಜಕೀಯ ಒತ್ತಡದಿಂದ ನೀವು ಇದ್ದೀರಿ ಎನ್ನುವ ಉತ್ತರಕ್ಕೆ ನೀವು ಪ್ರಶ್ನೆಗೆ ಉತ್ತರ ಕೊಡಬೇಕು ಅನ್ನುವ ಆಗ್ರಹದಿಂದ ಇವತ್ತು ಕನ್ನಡ ಸೇನೆ ಮನವಿ ಮಾಡ್ತಾ ಇದೆ. ಯಾವುದೇ ಕಾರಣಕ್ಕೂ ಅಂತಹ ಕಟ್ಟಡಗಳು ನದಿ ಪಾತ್ರದಲ್ಲಿರಬಾರ್ದು, ನದಿಗೆ ಬಹಳಷ್ಟು ಅಪಾಯ ಇದೆ ಎನ್ನುವಂಥದ್ದು ಸೂಚನೆ ಕೊಟ್ಟಿದ್ರು ಕೂಡ ವನ್ಯ ಸಂರಕ್ಷಣಾ ಇಲಾಖೆ, ಅರಣ್ಯ ಇಲಾಖೆಯವರು, ಮೈಸೂರು ವಲಯದವರು ಈಗಾಗಲೇ ಮಂಡ್ಯ ಜಿಲ್ಲಾಧಿಕಾರಿಗಳಿಗೆ ಜನವರಿಯಲ್ಲೇ ಮನವಿ ಸಲ್ಲಿಸಿದ್ದಾರೆ, ಯಾವುದೇ ಕಾರಣಕ್ಕೂ ಇಂತಹ ಕಟ್ಟಡಗಳಿಗೆ ಅವಕಾಶ ಕೊಡಬಾರ್ದು ಅಂತೇಳಿ. ಆದರೆ ಅಲ್ಲಿನ ಆಡಳಿತ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತ ಅಂತಹ ಕಳ್ಳರಿಗೆ ಯಾಕೆ ಅವಕಾಶ ಕೊಟ್ಟಿದ್ದಾರೆ? ಯಾರಿಗ ಯಾರು ಮೆಚ್ಚಿಸೋದಕ್ಕೋಸ್ಕರ ಈ ಒಂದು ಮೋಜು ಮಸ್ಕಿಗಾಗಿ ರಾತ್ರಿ ಬರುವಂಥ ಏನು ಹಲವಾರು ಜನರಿಗೆ ಸಂರಕ್ಷಣೆಗಾಗಿ ಮಾಡ್ತಾ ಇರುವಂಥದ್ದ? ಇಂತಹ ವಿಚಾರಗಳಲ್ಲಿ ಹುಡುಗಾಟ ಆಡೋದಾದರೆ ಕನ್ನಡ ಸೇನೆ ಬೀದಿಗಿಳಿದು ಹೋರಾಟ ಮಾಡಬೇಕಾಗಿದೆ. ಹದಿನೈದು ದಿನದ ಒಳಗೆ ಗಡುವಿಗೆ ಒಳಗಡೆನೆ ಎಲ್ಲ ಕಟ್ಟಡಗಳು, ಎಲ್ಲ ಲೈಸೆನ್ಸ್ ರದ್ದಾಗಬೇಕು, ಯಾವುದೇ ಅಲ್ಲಿ ಕಟ್ಟಡಗಳ ನಿರ್ಮಾಣ ನಾ ಮಯ ಆಗಬೇಕು. ಯಾವುದೇ ಕಾರಣಕ್ಕೂ ಅಂತಹ ಕಟ್ಟಡ ಕಾರ್ಮಿಕರಿಗೆ ಏನು ಕಟ್ಟಡ ಕಟ್ಟಿದ್ದಾರೆ ಅಂಥವ್ರ ಮೇಲೂ ಕಾನೂನು ಕ್ರಮ ಕೈಗೊಳ್ಳಬೇಕು ಅನ್ನೋ ಆಗ್ರಹವನ್ನು ಕನ್ನಡ ಸೇನೆ ಮಾಡ್ತಾ ಇದೆ. ಇವತ್ತು ಮಂಡ್ಯ ಜಿಲ್ಲಾಧಿಕಾರಿಗಳವ್ರಿಗೆ, ಜಿಲ್ಲಾ ತಾಲೂಕಿನ ಅಧಿಕಾರಿ, ಇಲ್ಲಿ ಜಿಲ್ಲಾ ಜಿಲ್ಲಾಧಿಕಾರಿ ಕಚೇರಿಯಲ್ಲಿರುವ ಆಡಳಿತಾಧಿಕಾರಿಗಳಿಗೆ ಮನವಿ ಕಲಿಸಿದ್ದೇವೆ. ನಾವು ಜಿಲ್ಲಾಧಿಕಾರಿಗಳು ಬಂದ ತಕ್ಷಣವೇ ಬಂದು ಭೇಟಿ ಮಾಡ್ತೇವೆ. ಯಾವುದೇ ಕಾರಣಕ್ಕೂ ನೀವು ಈ ಹದಿನೈದು ದಿನದ ಒಳಗಡೆ ಇಂತಹ ಒಂದು ಅನಾಧಿಕೃತವಾಗಿ ಕಟ್ಕೊಂಡಿರುವಂಥ ಕಟ್ಟಡಗಳನ್ನ ನೆಲಸಮ ಮಾಡಬೇಕು, ಅನುಮತಿಯನ್ನು ತಗೊಂಡುಕೊಳ್ಳದೆ ಮಾಡದಿರುವಂಥ ಭೂಗಳ್ಳರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅನ್ನೋ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ.